ಫುಲ್ಲಾಗಿ ಹುಡುಕ್ತು, ಏನು ಸಿಕ್ಕಿಲ್ಲ. ಹೊಟ್ಟೆ ಹಸ್ಕೊಂಡು ಒಂದು ದೊಡ್ಡ ಆಲದ ಮರ ಕೆಳಗಡೆ ಮಲ್ಕೊಂಡಿತ್ತು. ಅಲ್ಲೇ ಒಂದು ಚಿಕ್ಕ ಇಲಿ ಬಂದ್ಬಿಟ್ಟು ಅದ್ರ ಮೇಲೆ ಎಲ್ಲ ಜಾರ ಬಂಡಿ ಆಡ್ತಾ ಇತ್ತು. ಸಿಂಹ ಎದ್ದೇಳ್ಬಿಟ್ಟು ಹಿಡ್ಕೊಂಬಿಡ್ತು. ಏ ಪುಟ್ಟ ಇಲಿಯೇ, ನನ್ನ ಮೇಲೆ ಹೋರಾಡೋಕ್ಕೆ ನಿನ್ಗೆ ಎಷ್ಟು ಧೈರ್ಯವೇ ಅಂತ ಹೇಳ್ತು. ಸಿಂಹರಾಜ ಇಲಿ ಹೇಳ್ತು, ಸಿಂಹರಾಜ ಸಿಂಹರಾಜ, ನನ್ನ ಬಿಟ್ಬಿಡಿ, ಇನ್ನೊಂದ್ಸತಿ ಈ ತಪ್ಪೆಲ್ಲ ಮಾಡಲ್ಲ ಅಂತ ಹೇಳ್ತು. ಇಲ್ಲ, ನನಗೆ ತುಂಬ ಹೊಟ್ಟೆ ಹಸುವಾಗಿದೆ, ನಿನ್ನ ತಿಂದೇ ತಿಂತೀನಿ ಅಂತ ಹೇಳ್ತು. ಇಲ್ಲ ಅಂತ ಸಿಂಹರಾಜ ಸಿಂಹರಾಜ, ನಾನು ಪುಟಾಣಿ ಇಲಿ, ನನ್ನ ತಿಂದರೆ ನಾನು ನಿನಗೆ ಹೊಟ್ಟೆ ತುಂಬಲ್ಲ ಅಂತ ಹೇಳ್ತು. ಸಿಂಹರಾಜ ಹೇಳ್ತು, ಹೌದಾ, ಹೋಗ್ಲಿ ಬಿಡು, ಈ ಚಿಕ್ಕ ಪುಟ್ಟ ಇಲಿ ತಿಂದ್ರೇನು ನಮಗೆ ಹೊಟ್ಟೆ ತುಂಬಲ್ಲ ಅಂತ ಬಿಟ್ಬಿಡ್ತು. ಒಂದು ದಿವಸ ಏನಾಯ್ತಂದ್ರೆ, ಸಿಂಹ ಬೇಟೆ ಆಡುವಾಗ ಬೇಟೆಗಾರರು ಬಲೆ ಹಾಕಿದ್ರು. ಬಲೆ ಬೇಟೆ ಆಡುವಾಗ ಬಲೆಯಲ್ಲಿ ಸಿಗಾಕೊಂಡಿತ್ತು. ಸಿಂಹ ಜೋರ್ ಜೋರಾಗಿ ಗರ್ಜನೆ ಮಾಡ್ತು. ಎಲ್ಲ ಪ್ರಾಣಿಗಳು ಗುಂಪಾಗಿ ಕಟ್ಕೊಂಡಿದ್ವು. ಇದೇ ಅಲ್ಲ ಅವತ್ತು ನನ್ನ ಪ್ರಾಣ ಉಳಿಸಿದ್ದು, ನಾನು ಇದನ್ನ ಪ್ರಾಣ ಉಳಿಸ್ಬೇಕು ಅಂತ ಹೇಳಿ ಬೇಟೆಗಾರರು ಅಲ್ಲಿಂದ ಹೋದ್ರು. ಇಲಿ ಬಂದ್ಬಿಟ್ಟು ಸಿಂಹರಾಜ ಹೇಳ್ತು, ಸಿಂಹರಾಜ ಸಿಂಹರಾಜ, ನೀನೇನು ಭಯ ಪಡ್ಬೇಡ, ನನ್ನ ಚೂಪು ಅಲ್ಲಿಂದ ನಿನ್ನ ಬಲೆನ ಕಟ್ ಮಾಡಿಬಿಟ್ಟು ಬಿಡಿಸ್ತೀನಿ ಅಂತ ಹೇಳ್ತು. ಅದ್ರ ಚೂಪು ಅಲ್ಲಿಂದ ಆ ಬಲೆನ ಕಟ್ ಮಾಡಿಬಿಟ್ಟು ಅದನ್ನ ಬಿಡಿಸ್ತು. ಧನ್ಯವಾದಗಳು. ಇದರಲ್ಲಿ ಏನು ತಿಳಿತಂದ್ರೆ, ನಾವು ಬೇರೆಯವ್ರಿಗೆ ಸಹಾಯ ಮಾಡಿದ್ರೆ ಅವರು ನಮಗೆ ಸಹಾಯ ಮಾಡ್ತಾರೆ. ಧನ್ಯವಾದಗಳು.